ಅಯ್ಯೋ ಅಯ್ಯೋ ರೀ, ಇದ್ಯಾಕ್ರಿ ಹೊಟ್ಟೆ ಹಿಡ್ಕೊಂಡು ಕುಂತಿ? ಏನಾಯ್ತು ನಿನ್ಗ?
ಜಯಮ್ಮ, ನಂಗೆ ಯಾಕೋ ಪುಳಿಯೋಗರೆ ತಿಂದಾಗಿಂದ ಹೊಟ್ಟೆ ಒಳಗೆಲ್ಲ ಸಂಕಟ ಐತೈತಿ ಕಣೆ. ನೀನ್ ತಟ್ಟೆ ಇಟ್ಟು ಬರ್ತೀನಿ ಅಂತ ಹೋದ, ಹೋಗ್ತಿದ್ದಂಗೆ ಹೋಗಕ್ಕಾಗದೆ ಬಂದು ಕುತ್ಕೊಂಡೆ ಕಣೆ. ನನ್ನ ಕೈಲಿ ಆಯ್ತಿಲ್ಲ ಕಣೆ.
ಏ ರೇ ರೀ, ಏನೂ ಆಗಕ್ಕಿಲ್ಲ, ಏನೂ ಆಗಕ್ಕಿಲ್ಲ, ಇರು, ನೀರ್ ತಕೊಂಬತ್ತೀನಿ, ನೀರ್ ತಕೊಂಬತ್ತೀನಿ.
ಜಯಮ್ಮ, ದಿಟ ನನ್ನ ಕೈಲಿ ಐತಿಲ್ಲ ಕಣೆ, ಹೊಟ್ಟೆ ಎಲ್ಲ ಸಂಕಟ ಐತೈತಿ. ಯಮ್ಮ, ಈ ಹೊಟ್ಟೆ ಒಳಗೆಲ್ಲ ಏನೇನೋ ಆಗ್ತಂಗ ಐತೈತಿ. ನನ್ನ ನಿಜ ಈ ಬಾತ್ರೂಮ್ಗೆ ಹೋಗ್ಬೇಕು ಒಂಥರ ಐತೈತಿ ಕಣೆ. ನನ್ನ ನಿಜ ಒಂಥರ ಸಂಕಟ ಐತೈತಿ ಕಣೆ. ಉಫ್, ಉಫ್, ಜಯಮ್ಮ, ಜಯಮ್ಮ.
ಇವಳೇನು ಸ್ಲೋ ಪಾಯ್ಸನ್ ತಿನ್ಬಿಟ್ಟು ಹಿಂಗೆ ನಿಂತವಳೆ? ಗಡ್ಕಂಬ ನಿಂತಾಗ ಏನೂ ಆಗಿಲ್ಲ ಈಕೀಗ. ಏ ಜಯಮ್ಮ, ಏ ಜಯಮ್ಮ, ಎದಕ್ಕ ರೆಡ್ಡಿ ಮನೆ ಬಂದ್ಬಿಟ್ಟಾನ? ಅಯ್ಯೋ ಅತ್ತೆ ಅತ್ತೆ, ಆತ ಪದಮನ ಹೋಟ್ಲಿಗೆ ಹೋಗಿದ್ದಂತೆ, ಅಲ್ಲೇನೋ ಊಟ ಸಿಗ್ಲಿಲ್ಲಂತೆ, ಅದಕ್ಕೆ ಅಟ್ಟಿಗೆ ಬಂದಿದ್ದ ಕಣ. ಏ ಮನೆ ಒಳಗೆ ಇನ್ನೊಂಚೂರು ಪುಳಿಯೋಗರೆ ಇಟ್ಟಿದ್ದಲ್ಲ, ಹಾಕೊಡ್ಬೇಕಿತ್ತು ಅವಂಗ. ಅಯ್ಯೋ ಅತ್ತೆ, ಆ ಪುಳಿಯೋಗರೆ ಎಲ್ಲ ನೀನ್ ನನಗೆ ಕೊಟ್ಟಿದ್ದಲ್ಲ, ನಾನು ಬಾಯಿಗೆ ಇಡಕ್ಕೂ ಮುಂಚೆನೆ ಓಡ್ ಬಂದು ಬಾಯಿಗೆ ಹಾಕಿಸ್ಕಂದ. ತಿಂದಾಗಿಂದ ನನ್ಗೆ ಹೊಟ್ಟೆ ಎಲ್ಲ ಸಂಕಟ ಐತೈತಿ, ನಾನು ಸತ್ತೋಗೋ ಥರ ಐತೈತಿ ಅಂತ ಬಡ್ಕಂತವನೆ ಕಣತೆ. ಏನು ಏನು, ನಾನು ಜಯಮ್ಮಂಗೆ ವಿಷ ಹಾಕೊಟ್ಟಿದ್ನ, ನನ್ನ ಮಗ ತಿನ್ಬಿಟ್ಟನ? ಅಯ್ಯಯ್ಯೋ, ನನ್ನ ಮಗ, ನನ್ನ ಮಗ. ಇದೇ ಕತ್ತೆಯವ್ರ ಆ ಕಡೆ ತಿರ್ಕೊಂಡು ಏನೋ ಯೋಚನೆ ಮಾಡಕತ್ತೀರಾ? ಬನ್ನಿ ಅತ್ತೆ, ಬನ್ನಿ, ಅದೇನಾಗೈತಿ ನೋಡಮ್ಮ, ಬನ್ನಿ ಅತ್ತೆ. ಅಲ್ಲ ಕಣೆ, ನೀನು ಕೊಟ್ಟಿದ್ದ ಊಟನ ಯಾರು ಅವನು ತಿನ್ನಿಸ್ತಾರೆ? ನೀನ್ ತಾನೇ ತಿನ್ಬೇಕು, ಎದಕ್ಕೆ ಅವನಿಗೆ ತಿನ್ಸಿ? ಅಲ್ಲ ಕಣತ್ತೆ, ನನ್ನ ಗಂಡ ನೋಡಿದ್ರೆ ಹೊಟ್ಟೆ ಅಂತ ಒದಾಡ್ತಾನ. ಊಟ ತಿನ್, ನೀನ್ ನನ್ನ ಕೊಟ್ಟಿದ್ದ ಊಟನ ನನ್ನ ಗಂಡಂಗೆ ತಿನ್ಸಿರೋದಕ್ಕೆ ಹಂಗೆ ಹೊಟ್ಟೆ ಅಂತಾನ. ನೀನು ಅದಕ್ಕೆ ನನಗೆ ಬೈಕತ್ತಿ? ಹೊಟ್ಟೆ ಹಸ್ತೈತಿ, ನಾನು ಡ್ಯೂಟಿಗೆ ಹೋಗ್ಬೇಕು ಅಂತೇಳಿ ಬಾಯಿಗೆ ತಿನ್ಸ್ಕೊಂಡು ಹೋದ, ಅದಕ್ಕೆ ನೀನ್ ನನಗೆ ಬೈದ?
ಯವ್ವ ಯವ್ವ, ಇಬ್ರು ಜಗಳ ನಿಲ್ಲಿಸ್ತಾರೆ, ನಂಗೆ ಒಂಥರ ಹೊಟ್ಟೆ ಸಂಕಟ ಐತೈತಿ. ಅಪ್ಪ, ನಾನು ಸತ್ತೋಗ್ಬಿಡ್ತೀನಿ, ನನ್ನ ಕೈಲಿ ಐತಿಲ್ಲ ಅಮ್ಮ, ಅಮ್ಮ.
ಅಯ್ಯೋ ಅಯ್ಯೋ ಪಾಪ, ನಿನ್ಗೇನು ಆಗಕ್ಕಿಲ್ಲ ಕಣ, ಏನೂ ಆಗಕ್ಕಿಲ್ಲ, ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ, ಇರ್ಲ ಬಂದೆ, ಇರ್ಲ ಬಂದೆ. ಬಲ ಬಲ, ಎತ್ಕೊಂತೀನಿ ಬಲ, ಎತ್ಕೊಂಡ್ ಕರ್ಕೊಂಡು ಹೋಗ್ತೀನಿ, ಬಲ ಬಲ.
ನಿಜ ನನ್ನ ಕೈಲಿ ಐತಿಲ್ಲ ಹಂಗೆ, ನನ್ನ ಒಂದೇ ಜನ ಇಡಕ್ಕೆ ಐತಿಲ್ಲ, ನಂಗೆ ಹೊಟ್ಟೆ ಎಲ್ಲ ಸಂಕಟ ಐತೈತಿ ಅಮ್ಮ. ನನ್ಗೇನಾರು ಆಗೋಯ್ತು ಹಂಗೆ, ನಾನು ನಿಜ ಸತ್ತೋಗ್ಬಿಡ್ತೀನಿ ಕಣಂಗೆ, ನನ್ನ ಕೈಲಿ ಐತಿಲ್ಲ. ಅಯ್ಯಪ್ಪ, ಅಮ್ಮ, ಯಾರು ಕಾಪಾಡಿ ಅಯ್ಯವ್ವ.
ಅಯ್ಯೋ ಅಯ್ಯೋ ರೀ ರೀ, ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ರಿ, ಏನೂ ಆಗಕ್ಕಿಲ್ಲ, ಸಮಾಧಾನ ಮಾಡ್ಕೊಳ್ರಿ, ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ, ಸಮಾಧಾನ ಮಾಡ್ಕೊಳ್ರಿ.
ಜಯ ಜಯ, ನಾನು ನಿಜ ಹೋಗ್ಬಿಡ್ತೀನಿ ಕಣೆ, ನಂಗೆ ಹೊಟ್ಟೆ ಎಲ್ಲ ಸಂಕಟ ಐತೈತಿ ಕಣೆ, ಅಯ್ಯವ್ವ.
ಅಯ್ಯೋ ಅಯ್ಯೋ ಅಯ್ಯೋ, ಪಿಲಮ್ಮ ಕರ್ಕೊಂಡು ಹೋಗ್ತೀನಿ ಅಂತ ಅಷ್ಟು ಖುಷಿ ಖುಷಿಯಾಗಿ ಮಾತಾಡ್ಸಿದಲ್ಲಪ್ಪ. ಹೋಯ್ತೀನಿ ಬಿಡ್ತೀನಿ ಅನ್ಬೇಡ, ಇರು ಇರು, ಹಾಸ್ಪಿಟಲ್ ಕರ್ಕೊ, ಅಲ್ಲಿ ಚೂರು ಚುಕ್ಕನ ಬರೈತೀನಿ, ಅವ್ನ ಗಾಡಿ ಇಸ್ಕೊಂಬತ್ತೀನಿ ಇರು. ಹೂವು ನಾನೇ ಕರ್ಕೊಂಡು ಹೋಗ್ತೀನಿ ಇರು ಮರಿಯ, ನೀನು ಹಿಂಗೆಲ್ಲ ಮಾತಾಡ್ಬೇಡ, ಇರು ಇರು.
ಜೈ ಜೈ, ಫಿಲಮೆಲ್ಲ ಕಡೆ ನಾ ಸತ್ತೆ ಅಂತಾನೆ ಅನ್ಕೊಂಬಿಡು, ನನ್ನ ಕೈಲಿ ಐತಿಲ್ಲ ಕಣೆ, ಹೊಟ್ಟೆ ಎಲ್ಲ ಸಂಕಟ ಐತೈತಿ. ನಾನು ಪುಳಿಯೋಗರೆ ತಿಂದಾಗಿಂದ ನನ್ನ ಕೈಲಿ ಐತಿಲ್ಲ. ಜಯ ಜಯ ಜಯ.
ಅಯ್ಯೋ ಅಯ್ಯೋ ಪಾಪ ಪಾಪ, ನಿಂಗೇನು ಆಗಕ್ಕಿಲ್ಲ ಕಲ, ನೀನೇನು ಆಗಕ್ಕಿಲ್ಲ, ನಾ ಕರ್ಕೊಂಡು ಹೋಗ್ತೀನಿ, ನಾ ಕರ್ಕೊಂಡು ಹೋಗ್ತೀನಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಇರಲ್ಲ. ಅಯ್ಯೋ ಪಾಪ, ನೀನು ಅಳ್ಬೇಡಕ್ಕಲ್ಲ. ಅಯ್ಯೋ ಅಯ್ಯೋ, ನನ್ನ ಮಗಂಗೆ ಏನಪ್ಪ ಹಿಂಗ ಬಿಡ್ತು? ಅಯ್ಯೋ.
ಅಯ್ಯವ್ವ ಅಯ್ಯವ್ವ, ನಾನು ದಿಟ್ಟ ಬದುಕ್ತೀನಿ ಅನ್ನೋದೇ ಆಯ್ತಿಲ್ಲವ ನಂಗೆ, ಅಯ್ಯವ್ವ.
ಅಯ್ಯೋ ಅಯ್ಯೋ ಅಯ್ಯೋ, ರೆಡ್ಡಿ ರೆಡ್ಡಿ, ನಿನ್ಗೆ ಏನಾಯ್ತಲ್ಲ ಮಗನ, ಹಿಂಗ್ ಬಿದ್ಬಿಟ್ಟಲ್ಲ ನೀನು? ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ, ಹಾಸ್ಪಿಟ್ಲ್ಗೆ ಇರಪ್ಪ, ನಾ ತೋರಿಸ್ತೀನಿ, ನಾ ತೋರಿಸ್ತೀನಿ, ಎಲ್ಲ ಸರಿ ಹೋಗುತ್ತೆ ಇರಪ್ಪ. ಅಯ್ಯೋ ಅಯ್ಯೋ ರೀ, ಇದೇನ್ರಿ ಹಿಂಗ್ ಬಿದ್ಬಿಟ್ರಿ ನೀವು? ಅಯ್ಯೋ ನಿನ್ಗೆ ಏನಾಯ್ತಪ್ಪ? ಅಯ್ಯೋ ರೀ, ಇರು, ಯಾರು ಗಂಡಸರಿದ್ರೆ ಕರ್ಕೊಂಬತ್ತೀನಿ ಇರು ಇರು. ಅಯ್ಯೋ ಅಯ್ಯೋ, ನನ್ಗೊಂಥರ ಭಯ ಐತೈತಲ್ಲಪ್ಪ, ಕರ್ಕೊಂಬತ್ತೀನಿ ಇರಪ್ಪ ಇರಪ್ಪ. ಅಯ್ಯೋ ರೀ ರೀ, ಊಟ ಮಾಡೋವರೆಗೂ ಬೇಯಿಸಿದ್ದನು, ಇದ್ಯಾಕಪ್ಪ ಹಿಂಗಾಗ್ಬಿಟ್ಟೆ ನೀನು? ಅಯ್ಯೋ ರೀ ರೀ, ನಿನ್ಗೇನು ಆಗಕ್ಕಿಲ್ಲ, ಸುಮ್ಮನೆ ಕರ್ಕೊಂಡೋಯ್ತೀವಿ, ಕರ್ಕೊಂಡೋಯ್ತೀವಿ.
ಯಪ್ಪ ಜೈ ಜೈ, ನಿಜ ನನ್ನ ಕೈಲಿ ಐತಿಲ್ಲ ಕಣೆ, ಹೊಟ್ಟೆ ಎಲ್ಲ ಸಂಕಟ ಐತೈತಿ. ಯಾರೋ ಕಿವುತ್ತಂಗ ಮೆಟ್ಲು ಇಡ್ದಂಗೆ ಐತೈತಿ, ಗಂಟ್ಲತ್ರ ಎಲ್ಲ ವಿಸ್ ವಿಸ್ ಆದಂಗೆ ಐತೈತಿ ಕಣೆ. ಜೈ ಜೈ, ನಾನು ನಿಜ ಬದುಕ್ತೀನಿ ಅಂತಾನೆ ಅನ್ನಿಸ್ತಿಲ್ಲ ಕಣೆ ಜೈ.
ಏ ಹೋಗಿ ಹೆಂಗೆ, ಮೊದಲು ಹೊರಗಡೆ ಯಾರು ಗಂಡಸ್ರನ್ನ ಕರ್ಕೊ ಬರೋಗ ಹೆಂಗೆ? ನಮ್ಮಿಬ್ರ ಕೈಲಿ ಎತ್ಕೊಳಕ್ ಆಗಕ್ಕಿಲ್ಲ, ಹೋಗಿ ಹೆಂಗೆ. ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಬ, ಏನಾಗೈತಿ ಬಿಟ್ಟೈತಿ ನೋಡಮ್ಮ, ಹೋಗಿ ಹೆಂಗೆ. ಅಯ್ಯೋ, ನನ್ನ ಗಂಡ ಪುಳಿಯೋಗರೆ ತಿನ್ನೋವರೆಗೂ ಚೆನ್ನಾಗಿದೆ, ನೀನು ಮಾಡ್ಕೊಟ್ಟು ಪುಳಿಯೋಗರೆ ತಿನ್ಮಾಗ ನನ್ನ ಗಂಡಂಗೆ ಹಿಂಗೆ ಆಗ್ಬಿಟ್ಟೈತಿ. ಹೋಗಿ ಹೆಂಗೆ, ಫಸ್ಟ್ ಕರ್ಕೊ ಬರೋಗ ಹೆಂಗೆ. ಅಯ್ಯೋ ಇರ ಇರ, ಜೈಮ ಕರ್ಕೊಂಬತ್ತೀನಿ ಇರು, ಕರ್ಕೊಂಬತ್ತೀನಿ ಇರು.
ಜೈ ಜೈ, ನಾನು ನಿಜ ಸತ್ತೈತೀನಿ ಅನ್ನಿಸ್ತೈತಿ ಕಣೆ, ನಾನು ಬದುಕಲ್ಲ ಅನ್ನಿಸ್ತೈತಿ ಯಪ್ಪ. ನಂಗೆ ಸಂಕಟ ಐತೈತಿ ಕಣೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಅವ್ವ ಪುಳಿಯೋಗರೆ ಮಾಡಿ ನನಗೆ ತಿನ್ಸಕ್ಕೂ ಬಂದಿದ್ಲು ಕಣಪ್ಪ. ಅದೇನಾಕೊಳ್ಳೋದೇನ್ ಬಿಟ್ಟೋಳ, ನನ್ಗೆ ಅನುಮಾನ ಬತ್ತೈತಿ. ಅಯ್ಯೋ, ಏನಾಕುದ್ಲ ಏನ್ ಬಿಟ್ಲು? ಅಯ್ಯೋ ರೀ, ನನಗೆ ತಿನ್ಸಕ್ ಕೊಟ್ಟಿದ್ಲು, ನಾನು ನಿನಗೆ ತಿನ್ಸ್ಬಿಟ್ಟು ನಿನ್ಗೆ ಏನಾಯ್ತು ಅನ್ನೋದೇ ಅರ್ಥ ಆಗ್ತಿಲ್ಲ ಕಣಪ್ಪ. ಅಯ್ಯೋ ರೀ ರೀ, ಅಯ್ಯೋ.
ಅಯ್ಯೋ ಜಯಮ್ಮ, ನಮ್ಮವ್ವ ನಿನ್ಗೇನೆ ಆಗ್ತಾಳೆ? ನಮ್ಮವ್ವ ಅಷ್ಟೊಂದು ಕ್ರೂರ ಎಲ್ಲ ಕಡೆ. ನಂಗೆ ಒಂಥರ ಸಂಕಟ ಐತೈತಿ ಕಣೆ. ಅಯ್ಯೋ, ಯಾರೇನು ಮಾಡಿದ್ರು ಗೊತ್ತಿಲ್ಲ, ನಂಗೆ ಸಂಕಟ ಐತೈತಿ, ನಂಗೆ ಕೈಲಿ ಐತಿಲ್ಲ.
ಅಯ್ಯೋ, ನೀನು ಹಿಂಗೆ ಕೊರ್ಕ ನನ್ನ ಕೈಲಿ ನೋಡಕ್ ಆಯ್ತಿಲ್ಲ ಕಣಪ್ಪ, ಆಯ್ತಿಲ್ಲ.
ನನ್ ಕಾಲ್ ಮುರಿದೈತಲ್ಲ, ಆಡ್ಕೊಳಕ್ಕೆ ಬಂದಾಳಿ ಅಮ್ಮ.
ಅಯ್ಯೋ, ಯಾರು ಗಂಡಸರು ಬರ್ರಪ್ಪ ಬರ್ರಪ್ಪ, ಯಾರು ಇದ್ರೆ ಬರ್ರಪ್ಪ. ಅಯ್ಯೋ ಅಯ್ಯೋ, ಯಾರು ಬರ್ರಪ್ಪ.
ಇದ್ಯಾಕ ನಮ್ ದೊಡ್ಡವಂಗ ಏನಾಗೈತಿ? ಯಾರು ಗಂಡಸರು ಬರಪ್ಪ ಬರಪ್ಪ ಅಂತ ಕೂಕಂತಾವಳ, ಏನಾಗೈತಿ ಒಳಗ?
ಅಯ್ಯೋ, ಯಾರು ಬರ್ರಪ್ಪ, ನಮ್ಮಿಬ್ರ ಕೈಲ ನಮ್ಮ ರೆಡ್ಡಿನ ಎತ್ತಕ್ಕಾಗೋಕಿಲ್ಲ, ಬರ್ರಪ್ಪ. ಯಾಕೋ ಸಂಕಟ ಬಂದ ನಂಗೆ ಆಡ್ತಾವನೆ, ಸತ್ತೋಗೋತಾರ. ಬರ್ರಪ್ಪ ಬರ್ರಪ್ಪ, ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಮ್ಮ, ಯಾರು ಬರ್ರೋ.
ಅಯ್ಯೋ ಅಯ್ಯೋ, ಲಕ್ಷ್ಮಿನೂ ಬೇರೆ ಇಲ್ಲಲ್ಲ, ಎಲ್ಲ ಹೊರಗೆ ಹೋಗ್ಬಿಟ್ಲು. ಇವ್ರು ಗುಂಡ ಚಿಮ್ಮನೆ ತಕ ಹೋಗ್ಬರ್ತೀನಿ ಅಂತೇಳಿ ಇದೇ ನಿಂಗ್ ಬಡ್ಕಂತಾವಳೆ ದೊಡ್ಡತೆ. ಅಯ್ಯೋ ಅತ್ತೆ ಅತ್ತೆ, ಏನಾಯ್ತತೆ ಏನಾಯ್ತತೆ?
ಲೋ ಲೋ ಚೋರಿ ಚಿಕ್ಕ, ನಿಮ್ಮ ಅಣ್ಣಂಗ ರೆಡ್ಡಿಗ ಊಟ ಮಾಡ್ಬಿಟ್ಟು ಅವನಕ್ಕೆಲ್ಲ ಪುಳಿಯೋಗರೆ ಮಾಡಿ ಕೊಟ್ಟೋಗಿದಿ. ಜಯಮ್ಮ ತಿನ್ಸ್ಬಿಟ್ಟವಳ, ಯಾಕೋ ಸಂಕಟ ಆಡ್ದಂಗೆ ಆಡ್ತವನೆ, ನಂಗೆ ವಿಸ್ ವಿಸ್ ಆಯ್ತೈತಿ, ನಂಗೆ ವಿಸ್ ಆಗ್ತಂಗೈತಿ ಅನ್ಕೊಂಡು ಒದ್ದಾಡ್ತವನೆ ಕಣ. ಏನಾಗೈತಿ ಅಂತ ಗೊತ್ತಿಲ್ಲ, ನಾ ಸತ್ತೇನ ಸತ್ತೋಯ್ತೀನಿ ಸತ್ತೋಯ್ತೀನಿ ಅಂತ ಸಂಕಟ ಹೊಟ್ಟೆ ಒಳಗೆಲ್ಲ ಕೈ ಹಿಡ್ಕೊಂಡವನೆ ಕಣ. ಅಯ್ಯೋ, ಯಾರು ಗಂಡಸರು ಇಲ್ಲಲ್ಲ ಈಗ.
ಅಯ್ಯೋ ಅಯ್ಯೋ, ಇದೇ ನಂಗೆ ನೀನ್ ಹೇಳಕತ್ತಿರೋದು? ಅಯ್ಯೋ, ಅಣ್ಣ ಹಂಗಾಡಕತ್ತನ ಅಂತದ್ ಏನಾಯ್ತಂಗೆ? ಅಯ್ಯೋ, ಇಂಥ ಟೈಮಾಗ ನನ್ ಕಾಲ್ ಮುರ್ದೋಗೈತಲ್ಲ ಹಂಗೆ. ನಾನ್ ಬೇರೆ ಎದ್ ಬರಕ್ಕೂ ಆಗೋಕಿಲ್ಲ, ಬಿಡಕ್ಕೂ ಆಗೋಕಿಲ್ಲ. ಇಲ್ಲಿ ಯಾವ ಗಂಡಸರು ಕಾಣಕತ್ತಿಲ್ಲಲ್ಲ. ಅಯ್ಯೋ ಪಾಪ, ಅಯ್ಯೋ ರೆಡ್ಡಿ ಅಣ್ಣ, ಓ ಬೈರಣ್ಣ, ಲೋ ಬೈರ, ಲೋ ಗಡ್ಡಪ್ಪ, ಯಾರು ಅಕ್ಕಪಕ್ಕ ಇದ್ದೀರಂದ್ರ ಬಂದ್ರು. ಅಯ್ಯೋ ಬಂದ್ರು.
ಏ ಏ ಚೂರಿ, ಇದ್ಯಾಕ್ಲ ಹಿಂಗ್ ಕೂಕಂತಿದಿ? ಲಕ್ಷ್ಮಿ ಅಮ್ಮಂಗೆ ಏನಾಯ್ತಲ್ಲ, ನಿನ್ಗೇನಾಯ್ತಲ್ಲ, ಹಿಂಗ್ ಕೂಕಂತಿದೀಯಲ್ಲ? ನಾನು ಈ ಕಡೆ ರೋಡಾಗ ಹಿಂಗ ನಮ್ಮ ಊರಿಗ ಬೆಣೆ ತಗೊಂಬನ್ಕಂದು ಈ ಕಡೆ ಓರಿ ಈ ಕಡೆ ಬೆಣೆ ಬೇಸ್ ಸಿಗುತ್ತೆ ಅನ್ಬಿಟ್ಟು ಬರ್ತಾ ನೀನೇನಿಲ್ಲ ಹಿಂಗ್ ಕೂಕಂತಿದ್ದಿ, ಏನಾಯ್ತಲ್ಲ ಲಕ್ಷ್ಮಿ ಅಮ್ಮಂಗ ನಿಂಗುವೆ?
ಅಯ್ಯೋ ಅಯ್ಯೋ ಅಯ್ಯೋ, ಗಡಪ್ಪ ಗಡಪ್ಪ, ನೀ ಬಂದಿದ್ದು ಒಳ್ಳೇದೇ ಐತು ನೋಡು. ನಮ್ ರೆಡ್ಡಿ ಅಣ್ಣಂಗ ಯಾಕೋ ಸಂಕಟ ಆಗ್ಬಿಟ್ಟೈತಂತ, ಹೊಟ್ಟೆ ಎಲ್ಲ ನೋವು ಅಂತ ಕುಂತವನಂತ. ಓಡೋಣ ಓಡೋಣ, ಒಂಚೂರು ಅವನ್ನ ಎತ್ಕೋ ಎತ್ಕೋ. ಏನ್ಲ ಹೇಳಕತ್ತಿ? ಏನ್ಲಾಯ್ತು ಅಂತದು? ಅಯ್ಯೋ, ಸಂಕಟ ಅಂತವನ, ಯಾರೇನ್ ಮಾಡಿದ್ರಲ್ಲ? ಲೋ, ಸುಮ್ ಸುಮ್ನೆ ಉಂಡ ತಕ್ಷಣ ಸಂಕಟ ಬಂದ್ಬಿಟ್ಟದಿಲ್ಲ.
ಅಯ್ಯೋ ಅಯ್ಯೋ, ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡು ಬಪ್ಪ, ನನ್ನ ಮಗಂಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು. ಆಮ್ಯಾಗ ಬೇಕಾರ ಮಾತಾಡಿದ್ರಾಯ್ತು ಬಪ್ಪ. ನಿಂದ ಅಮ್ಮ ಏನ್ ತಿನ್ ಬಾರೋ, ಆಗ್ಲೇ ಒಂದೆರಡು ನಿಮಿಷ ಆಗೋಯ್ತು, ಬಾರೋ.
ಅಯ್ಯೋ ಅಯ್ಯೋ, ಬತ್ತಿ, ನಡಿಯಂಗೆ ನಡಿಯಂಗೆ ಬತ್ತೀನಿ. ಏನಾಯ್ತು ಫಸ್ಟ್ ನೋಡುವ, ನಡಿ ನಡಿ. ಅಯ್ಯೋ, ನೀನ್ ಬೇರೆ ಹಿಂಗ್ ಕೂಕೊಂಬೇಡ, ನಡಿಯಂಗೆ.
ಬಪ್ಪ ಬಪ್ಪ, ಫಸ್ಟ್ ಅವ್ನ ಎತ್ಕೊಂಬರಮ್ಮ ಹೊರಕ ಬಪ್ಪ. ಅಯ್ಯೋ, ನಂಗೆ ಸಂಕಟ ಐತೈತಿ. ಅಯ್ಯೋ, ನನ್ನ ಮಗ ನನ್ನ ಮಗ.
ಅಲ್ಲ ಕಣಂಗೆ, ಅಲ್ಲ ಕಣಂಗೆ, ಅಂಥದ್ದೇನೈತಂಗೆ ನಿನ್ ಮಗಂಗ? ಅಯ್ಯೋ ರೆಡ್ಡಿ ಅಷ್ಟು ಬೇಸಿತ್ತಂಗ ಏನಾಗ್ಬಿಡ್ತು?
ಲೋ ಮಗ ಲೋ, ಫಸ್ಟ್ ಒಳಗಿಂದ ಹೊರಕ್ಕೆ ಎತ್ಕೊಂಬರಮ್ಮ ಬಲ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಮ್ಮ, ಆಮ್ಯಾಗ ಬೇಕಾದ್ರೆ ಮಾತಾಡುವಂತೆ. ಬಾರ ಬಾರೋ ಗಡ್ಡಪ್ಪ ಬಾ.
ಅಯ್ಯೋ ಫಸ್ಟ್ ನಡಿ ಹಂಗೆ ನಡಿ, ಏನಾಗೈತೆ ನೋಡಮ್ಮ. ಅಯ್ಯೋ ನೀನ್ ಬೇರೆ ಇಷ್ಟೊಂದು ಗಾಬರಿ ಆಗ್ಬಿಟ್ಟಿದ್ದೀನಿ, ನಡಿ ನಡಿ. ನಿನ್ ಗಾಬರಿ ಆಗ್ಬಿಡಂಗೆ ಇಷ್ಟೊಂದು ಮಕ ಸಪ್ಪಕ್ ಮಾಡ್ಕೊಂಡು ನಿಂತಿಯಲ್ಲ, ಏನೂ ಆಗಕ್ಕಿಲ್ಲ ನಡಿ. ಮೊದ್ಲು ಏನಾಗೈತಿ ನೋಡಿ, ಎತ್ಕೊಂಬರಮ್ಮ ಹೊರಕ, ನಡಿ ನಡಿ.
ಹ್ಞೂ ಬಾರ್ಲ ಬಾರ್ಲ, ಒಳಗೆ ಹೋಗಿ ಎತ್ಕೊಂಬರಮ್ಮ. ನನ್ನ ಮಗ ನನ್ಗೆ ಅಯ್ಯೋ ಅವ್ವ ಅವ್ವ ಅಂತೇಳಿ ಬೇಸ್ ನೋಡ್ಕೊಂತಿದ್ದ. ಏನಾಯ್ತು ಏನೋ ಬಲ, ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡಮ್ಮ.
ನಡಿ ಹಂಗೆ ನಡಿ, ಒಳಕ ನಡಿ ನಡಿ.
ಅಯ್ಯೋ ಅಯ್ಯೋ, ಇಂಥ ಟೈಮಾಗ ಲಕ್ಷ್ಮಿನೂ ಬೇರೆ ಇಲ್ಲಲ್ಲ. ನಮ್ಮ ಅಣ್ಣಂಗೆ ಏನಾಯ್ತು ಏನ್ ಬಿಡ್ತೋ, ನಾನು ಹೋಗಕ್ಕಾಗಿಲ್ಲ. ಅಯ್ಯೋ, ಹೊರಕ ಕರ್ಕೊಂಬರ್ತಾರಲ್ಲ, ಏನಾಯ್ತು ನೋಡು ಮೈರು.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಅತ್ತೆ ಹೊರಗೆ ಹೋಗಲ್ಲ, ಯಾರು ಗಂಡಸ್ರನ್ನ ಕರ್ಕೊಂಬತ್ತಾಳ, ಎತ್ಕೊ ಹೋಗ್ತೀನಿ. ಹಾಂ ಹೋಗಮ್ಮ ಹೋಗಮ್ಮ, ಇರಪ್ಪ ಇರಪ್ಪ, ಹಿಂಗೆ ಆಡ್ಬೇಡ ಇರಪ್ಪ, ನನ್ಗೊಂಥರ ಸಂಕಟ ಆದಂಗೆ ಐತೈತೆ ಇರಪ್ಪ.
ಜೈ ಜೈ, ನನ್ನ ಕೈಲಿ ಆಯ್ತಿಲ್ಲ ಕಣೆ, ನಿನ್ ಜೊತೆ ಮಾತಾಡೋಕೆ ಹೋಯ್ತಿಲ್ಲ, ನಂಗೆ ಹೊಟ್ಟೆ ಎಲ್ಲ ಸಂಕಟ ಇದ್ದಂಗೆ ಐತೈತಿ, ಕತ್ತತ್ರ ಎಲ್ಲ ಹಿಡ್ದಂಗೆ ವಿಸ ವಿಸ ಅನ್ಪಿಸ್ತೈತಿ ಕಣೆ. ಜೈ ಜೈ, ಕಾಪಾಡೆ ಕಾಪಾಡೆ, ನಾನು ಸತ್ತೋಗ್ಬಿಡ್ತೀನಿ, ಕಾಪಾಡೆ ಕಾಪಾಡೆ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನಂಗೆ ನಿನ್ ಮಗ ಹಿಂಗ್ ಬಿತ್ಕೊಂಡ್ಬಿಟ್ಟವನೆ? ಅಯ್ಯೋ ಇಷ್ಟೊಂದು ಸರ್ ತಪ್ಪುಟ್ಟವನ? ಲೋ ಲೋ ರೆಡಿ, ಏನಾಯ್ತ್ಲ ಏನಾಯ್ತ್ಲ ನಿಂಗ? ಅಯ್ಯೋ ಇದೇನಮ್ಮ ನಿನ್ ಗಂಡ ಕಣ್ಣೆ ಮುಚ್ಬಿಟ್ಟ? ಅಯ್ಯೋ ಏನಾಯ್ತು ಏನಾಯ್ತು? ಮಾತಾಡ್ಸೆ ಜಯಮ್ಮ, ನಿನ್ ಗಂಡನ ಕಣ್ಣು ಮಾತಾಡ್ಸು ಮಾತಾಡ್ಸು, ಕಣ್ಬಿಡ್ಲಿ.
ಅಯ್ಯೋ ಅಯ್ಯೋ ರೀ ರೀ ರೀ, ಏನಾಯ್ತು ನಿನ್ಗೆ, ಏನಾಯ್ತು ಕಣ್ಬಿಡು. ಅಯ್ಯೋ ಮಾರಯ್ಯ, ಈಗ ತಾನೇ ಬೇಸ್ ಮಾತಾಡ್ತಿದ್ದಲ್ಲ, ನಂಗೆ ಹೊಟ್ಟೆ ಸಂಕಟ ಅಂತೇಳಿ ಮಾತಾಡು ಮಾತಾಡು. ಅಯ್ಯಯ್ಯೋ ನನ್ ಗಂಡು, ಅಯ್ಯೋ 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 ರೀ, ಕಣ್ಬಿಡ್ರಿ ಕಣ್ಬಿಡ್ರಿ, ಅಯ್ಯೋ ಕಣ್ಬಿಡ್ರಿ, ಮಾತಾಡಪ್ಪ. ನಂತ ಕೆಡ್ತಾ ಯಾರಿಗೂ ಬೇಡ ಯಾರಿಗೂ ಬೇಡ. ನಾನು ಅವಳಿಗೆ ಅನ್ಯಾಯ ಮಾಡಕ್ ಹೋದೆ ಆದ್ರೆ ನನ್ನ ಮಗಂಗ ಸುತ್ಕೊಂಡ್ಬಿಡ್ತಲ್ಲ. ಅಯ್ಯೋ ನನ್ನ ಮಗ ನನ್ನ ಮಗ, ಅಯ್ಯೋ ನನ್ನ ಮಗ ಇಲ್ಲ ಅಂದ್ರೆ ನಾನು ಬದುಕಿಲ್ಲ, ನನ್ನ ಮಗ ನನಗೆ ಬೇಕು.
ಅಯ್ಯೋ ಅಯ್ಯೋ ಜಯಮ್ಮ ಜಯಮ್ಮ, ಫಸ್ಟು ಗಾಡಿಯಾಗ ಕರ್ಕೊಂಡಮ್ಮ, ನಡಿ ನಡಿ ನಡಿ, ಏನಾಗೈತೆ ನೋಡಮ್ಮ. ಅಯ್ಯೋ ನೀನೇನದ ನಮ್ಮ ತಾಯಿ, ಎಷ್ಟು ನಿಮಿಷ ಆಯ್ತು ಇದಾಗಿ?
ಅಣ್ಣ ಅಣ್ಣ ಒಂದ್ 2 ನಿಮಿಷ 3 ನಿಮಿಷ ಆಗಿರ್ಬೇಕು ಕಣ ಅಷ್ಟೇ. ನಮ್ಮ ಮತ್ತೆ ಚಟ್ಟ ಕರ್ಕೊಂಬಂದವಳು ನನ್ನ ಗಂಡ ಬೇರಿದ್ರೆ ಕಣ್ಣೆ ಮುಚ್ಬಿಟ್ಟು ನಂಗೆ ಭಯ ಐತೈತಿ ಕಣೋ. ರೀ ರೀ ರೆಡಿ ರೆಡಿ ಕಣ್ಬಿಡು ರೆಡಿ ಕಣ್ಬಿಡು ರೆಡಿ, ಹಾಸ್ಪಿಟ್ಲ್ ಕರ್ಕೊಂಡೈತಿ, ಕಣ್ಬಿಡು ಮಾರಯ್ಯ ಕಣ್ಬಿಡು.
ಲೋ ರೆಡಿ ರೆಡಿ ಕಣ್ಬಿಡ್ಲಾ? ಏ ನಿನ್ನ ಹೆಂಡ್ರು ಅಷ್ಟು ಕೂಗ್ತಾವಳೆ, ಕಣ್ಬಿಡ್ಲಾ? ಲೋ ರೆಡಿ, ಏ ರೆಡಿ.
ಅಣ್ಣ ಅಣ್ಣ ಅಣ್ಣ, ಕೈ ಕಾಲ್ಗೆಲ್ಲ ಮೆತ್ಕಾಗಕ್ ನಿಂತ್ಕೊಂಡ್ಬಿಡು, ತಣ್ಣಗೈತವೆ ಕಣೋ. ಅಯ್ಯ ರೀ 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 ರೆಡಿ ರೆಡಿ ಕಣ್ಬಿಡು ಮರಯ್ಯ ಕಣ್ಬಿಡು, ನೀನ್ ಎಂಟ್ರು ಮಾತಾಡಕತ್ತಾನೆ ಕಣ್ಬಿಡು.
ಅಲ್ಲ ಕಣಮ್ಮ, ಏನಾರು ತಿಂದು ಬಂದಿದ್ದಮ್ಮ, ಏನಾರು ಬಿಟ್ಟು ಬಂದಿದ್ದಮ್ಮ ಹೊರ್ಗ? ಯಾರು ಮದ್ಗಿದ್ದು ಹಾಕಿದ್ರೆ ಇಲ್ಲ ಅಂದ್ರೆ ಏನಾರು ಹುಷಾರ್ ತಪ್ಪ ಹಂಗೆ ಹಾಕ್ಬಿಟ್ರೆ ಹೆಂಗಮ್ಮ ತಾಯಿ?
ಅಯ್ಯೋ ಅಯ್ಯೋ ರೆಡಿ ರೆಡಿ ಕಣ್ಬಿಡು ಮರಯ್ಯ ಕಣ್ಬಿಡು ಮಗನೇ, ಕಣ್ಬಿಡು ಮಗನೇ, ಬಿಡು, ನೀನ್ ಹಿಂಗಿರ್ಬೇಡ ಬಿಡು.
ಏ ಏ ಜಯಮ್ಮ ಜಯಮ್ಮ, ಏ ರತ್ನಕಯ್ಯ, ಅಳ್ಕಂಡು ಕುತ್ಕೊಂಡ್ಬಿಟ್ರೆ ಆದದೇನಾ? ಬರ್ರಿ ಕರ್ಕೊಬಮ್ಮ ಮೊದಲು.
ಹ್ಞೂ ಕಣ ಹ್ಞೂ ಕಣ ಗಡಪ್ಪ, ಫಸ್ಟ್ ಕರ್ಕೊಂಬ ನಡಿ. ಅಯ್ಯೋ ನನ್ನ ಮಗ ನನ್ನ ಮಗ, ಅಯ್ಯೋ ನಂಗೆ ಭಯ ಬಿಟ್ಟೈತಿ, ಏನಾಯ್ತು ಏನು ಬಿಡ್ತು ಅಂತೇಳಿ ನಡಿ ಮರೆಯ ಕರ್ಕೊಂಬ ಮೊದ್ಲು.
ಓ ರೆಡಿ ರೆಡಿ, ಕಣ್ಬಿಡ್ಲೆ ಕಣ್ಬಿಡ್ಲೆ ಮರ, ಇದ್ಯಾಕೋ ಹಿಂಗೆ ಕಣ್ಮುಚ್ಬಿಟ್ಟು ಕಣ್ಬಿಡು. ಓ ರೆಡಿ, ಏ ರೆಡಿ, ಬಿಡೋ ಕಣ್ಣು. ಅಯ್ಯೋ ನಿನ್ನ ಹೆಂಡ್ರು ಬೇರೆ ಅಷ್ಟು ಬಡ್ಕಂತಾವಳೆ, ಬಿಡೋ.
ಅಯ್ಯೋ ಬಿಡೋ ರೆಡ್ಡಿ ಬಿಡಪ್ಪ ಮಾರಯ್ಯ, ಬಿಡ್ರಿ ಕಣ್ಬಿಡ್ರಿ, ನಂಗೆ ಭಯ ಐತೈತೆ ಕಣ್ಬಿಡು. ಅಯ್ಯೋ ಪುಳಿಯೋಗರೆ ತಿನ್ನೋವರೆಗೂ ಬೇಸಿದ್ದು ನನ್ನ ಜೊತೆ ಕುತ್ಕಂದಲ್ಲ ಮಾರಯ್ಯ, ಇದೇನೋ ಆಯ್ತು ನಿನ್ಗೆ, ಬಿಡೋ ಕಣ್ಣು.
ರೆಡ್ಡಿ ಮಗನೇ ರೆಡ್ಡಿ, ಬುಡಪ್ಪ ಕಣ್ಣು ಬುಡ. ಅಯ್ಯೋ ಅಯ್ಯೋ ನನ್ನ ಮಗ, ಅಯ್ಯೋ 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 ಕಡ್ಡಪ್ಪ, ಇದನ್ನ ನೋಡ್ಕೊಂಡು ಕುತ್ಕೊಂಡ್ರೆ ಆಗಕ್ಕಿಲ್ಲ, ಎತ್ಕೋ ಎತ್ಕೊ ಮ್ಯಾಕ.
ರೆಡಿ ರೆಡಿ, ಕಣ್ಬಿಡ್ಲಾ ಬುಡ್ಲಾ? ನಿಮ್ಮ ಅವನ ಏನೇನ್ರು ಅಷ್ಟು ಬಡ್ಕಂತವ್ರೆ, ಬುಡ್ಲಾ ಕಣ್ಣು? ಏನಾಗೈತೆ ನೋಡ್ತೀನಿ, ಬುಡ್ಲಾ? ಅಯ್ಯೋ, ನಾನು ನಮ್ಮ ಬೈರುನ ನಾನು ಫಸ್ಟು ನಾಟಿ ಔಷಧಿ ಎಲ್ಲ ಕೊಡ್ತಿದ್ದೆ. ಇವನ್ ಮೈ ಮೆತ್ತಗೈತೈತಿ, ತಣ್ಣಗೈತೈತಿ, ಅದ್ರಾಗ ಬೇರೆ ನೀರು ಸುತ್ಕೊಂಡೈತಿ ಮುಖ ಎಲ್ಲ. ಏನಾಗಿರ್ಬೋದು? ಏನ್ ನಡೀರಿ ನಡೀರಿ, ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಬ ನಡೀರಿ.
ಅಣ್ಣ, ನೀನೇನಣ್ಣ ಹೇಳಕತ್ತಿ? ನೀರು ಸುತ್ಕೊಂತೈತೆ, ನೀರು ಸುತ್ಕೊಂತೈತೆ ನನ್ನ ಗಂಡನ ಮುಖ. ಅಯ್ಯೋ ಅಯ್ಯೋ, ರೀ ರೀ ರೀ.
ಕಣಗೆ ಹ್ಞೂ ಕಣಗೆ, ಮುಖ ಎಲ್ಲ ಒಂಥರ ಬಾಡ್ದಂಗ, ನೀ ಮುಖ ಎಲ್ಲ ಸುಕ್ ಬತ್ತೈತಿ. ಅಯ್ಯೋ, ಏನೋ ಆಗಿರ್ಬೇಕು, ನಡಿ ಹಂಗೆ ಕರ್ಕೊಂಬ ಫಸ್ಟ್, ನಡಿ ನಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.